ನಾವು ಸುಪ್ರೀಂ ಕೋರ್ಟ್ ವಿರುದ್ಧವಾಗಲಿ ಅಥವಾ ಯಾವುದೇ ಸಿನಿಮಾದ ವಿರುದ್ಧ ಯಾರೂ ಮಾತಾಡಿಲ್ಲ. ಕನ್ನಡ ಭಾಷೆ ವಿರುದ್ಧ, ಕನ್ನಡ ಭಾಷೆಯ ತಾಯಿ ತಮಿಳು ಅನ್ನುವಂಥದ್ದ ವಿರುದ್ಧ ಹೋರಾಟವನ್ನ ಮಾಡಿದೀವಿ, ಕ್ಷಮೆಯನ್ನು ಕೋರ್ಬೇಕನ್ನುವಂಥ ಒತ್ತಾಯವನ್ನು ಮಾಡಿದ್ವಿ. ಆದರೆ ಇಲ್ಲಿ ತನಕ Kamal Haasan ಅವರು ಅವರ ಉದ್ದಟತನ, ಅವರ ಅಹಂಕಾರ ಇವತ್ತು ಹೈಕೋರ್ಟ್ ಮುಖಾಂತರ ಸುಪ್ರೀಂ ಕೋರ್ಟ್ ಅಲ್ಲಿ ಹೋಗಿ ತರುವಂತ ಕೆಲಸವನ್ನ ಮಾಡಿದ್ದಾರೆ. ಆದರೆ ಇಲ್ಲಿ ತನಕ ಕರ್ನಾಟಕದಲ್ಲಿ ಸಿನಿಮಾ ಬಿಡುಗಡೆಗೆ ಯಾರು ವಿತರಕರು ಬಂದಿಲ್ಲ, ಯಾವುದು ಥಿಯೇಟರ್ ಮಾಲೀಕರು ಸಿದ್ರಿಲ್ಲ, ವಾಣಿಜ್ಯ ಮಂಡಳಿ ಸಹ ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿಲ್ಲ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಸಹ ಅದರ ವಿರುದ್ಧ ಮಾತಾಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಆರ್ಡರ್ ಆದ ತಕ್ಷಣನೇ ನಾವ್ಯಾರು ಸಿನಿಮಾ ಬಿಡುಗಡೆ ಮಾಡಬೇಡಿ ಅಂತ ಹೇಳಿಲ್ಲ. ಅವರೇ ಕೋರ್ಟಿಗೆ ಹೋಗಿರೋದು, ಹೈಕೋರ್ಟಿಗೆ ಹೋಗಿರೋದು ಯಾರು? ಅವರೇ. ಸುಪ್ರೀಂ ಕೋರ್ಟಿಗೆ ಹೋಗಿರೋದು ಯಾರು? ಅವರೇನೆ. ಇಂತಹ ಸಂದರ್ಭದಲ್ಲಿ ಕನ್ನಡ ನಮ್ಮ ಮನೆ ಹತ್ರ ಪೊಲೀಸ್ ಹಾಕುವಂತದ್ದು ಈ ಸಿಸ್ಟಮ್ ನಾವ್ಯಾರು ಒಪ್ಕೊಳಕ್ಕಾಗಲ್ಲ. ಯಾಕಂದ್ರೆ ನಾನೇ Kamal Haasan ವಿರುದ್ಧ ಸ್ಟೇಷನ್ಗಳಲ್ಲಿ ಕಂಪ್ಲೇಂಟ್ ಅನ್ನು ಕೊಡ್ಸಿದ್ದೀನಿ, ಇಲ್ಲಿ ತನಕ ಎಫ್ I R ಆಗಿಲ್ಲ. ಆದ್ರೆ ನಾವೇನೂ ಮಾತಾಡಿಲ್ಲ, ಎಲ್ಲೂ ಹೋರಾಟಕ್ಕೆ ಹೋಗಿಲ್ಲ, ಪೊಲೀಸರು ಬಂದು ಕಾಯ್ತಾರೆ ಅಂದ್ರೆ ಅಂದ್ರೆ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದಲ್ಲಿ ಹೋರಾಟದ ಒಂದು ಹಕ್ಕಿದೆ, ಹೋರಾಟಗಾರರು ಇದೆ ಅನ್ನುವಂಥದ್ದನ್ನ ಇಲ್ಲಿ ಅದನ್ನ ಮೊಟಕುಗೊಳಿಸುವಂಗೆ ಕಾಣಿಸ್ತಾ ಇದೆ. ಹೈಕೋರ್ಟ್ ಅವರು ಕರೆಕ್ಟಾಗಿ ಹೇಳಿದ್ದಾರೆ, ಕ್ಷಮೆಯನ್ನ ಕೇಳಿ ನಿಮ್ ಸಿನಿಮಾ ತಡೆಯಕ್ಕಾಗಲ್ಲ. ಕ್ಷಮೆ ಕೇಳಿದರೆ ಜನರ ವಿರುದ್ಧ, ಜನ ಆಕ್ರೋಶ, ಸರ್ಕಾರದ ವಿರುದ್ಧ, ವಾಣಿಜ್ಯ ಮಂಡಳಿ ವಿರುದ್ಧ ನಾವು ಮತ್ತೆ ದಂಡೆತ್ಕೊಂಡು ಸುಪ್ರೀಂ ಕೋರ್ಟಿಂದ ಬರ್ತೀನಿ ಅಂತ ಹೇಳಿದ್ರೆ ಇದು ಜನರ ಭಾವನೆ, ಒಕ್ಕೂಟದ ವ್ಯವಸ್ಥೆಯಲ್ಲಿ ಜನರ ಭಾವನೆಗಳಿಗೆ ನೋವಾಗುತ್ತೆ. ಆದ್ರಿಂದ ಇಂಥ ಬೆಳವಣಿಗೆಗಳು ನಡಿಬಾರ್ದು ಅನ್ನುವಂಥದ್ದು ನಮ್ಮ ಒತ್ತಾಯ.
ಪಿಕ್ಚರ್ ರಿಲೀಸ್ಗೆ ನಿಮ್ದು ಯಾವುದು ಅಡೆತಡೆ ಇಲ್ಲ.
ಪಿಕ್ಚರು ಜನರೇ ಬಹಿಷ್ಕಾರ ಮಾಡಿದ್ದಾರೆ. ತಮಿಳುನಾಡಲ್ಲಿ ತಮಿಳುನಾಡು ಜನ ಬಹಿಷ್ಕಾರ ಮಾಡಿದ್ದಾರೆ. ಇನ್ನೇನು ರಿಲೀಸ್ ಆಗುತ್ತೆ? ವಿತರಕರು ಇಲ್ಲ, ಥಿಯೇಟರ್ ಮಾಲೀಕರು ಅದಕ್ಕೆ ಅವಕಾಶವನ್ನು ಕೊಡಲ್ಲ. ಇಂಥ ಸಂದರ್ಭದಲ್ಲಿ ಯಾರು ಅದಕ್ಕೆ ಬೆಂಬಲವನ್ನು ಕೊಡ್ತಾರೆ?
ಯಾರು ಹೋಗಲ್ಲ ಇಲ್ಲಿ ಜನ ನೋಡೋದಕ್ಕೆ ಅಂತೀರಾ, ಬಟ್ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಕಾರ್ಯಕರ್ತರು ಹೋಗ್ತೀವಿ ಅಂತಿದ್ರಲ್ಲ, ಯಾಕೆ?
ಇಲ್ಲ, ಸಿನಿಮಾ ರಿಲೀಸ್ ಆದ್ರೆ ನೋಡೇ ನೋಡ್ತಾರಲ್ಲ, ಹೇಗಿದೆ ಅಂತ ನೋಡ್ಲೇಬೇಕಲ್ವಾ, ಅದಕ್ಕೆ ನೋಡ್ತೀವಿ ಅಂತೀವಿ ಅಷ್ಟೇ.
ರಕ್ಷಣಾ ವೇದಿಕೆ ನೀವೆಲ್ಲರೂ ನೋಡೇ ನೋಡಿ,
ಹೋಗ್ತೀವಿ ಹೋಗ್ತೀವಿ ಸಿನಿಮಾ ನೋಡೋಕೆ ಹೋಗ್ತೀವಿ.
ಆದರೆ ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಗೌರವವನ್ನು ಕೊಡ್ತೀರಾ?
ಹೌದು, ಖಂಡಿತವಲ್ಲ. ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಗೌರವವನ್ನು ಕೊಡುವಂಥದ್ದು, ಸಿನಿಮಾ ನೋಡುವಂಥದ್ದು ನಮ್ಮ ಹಕ್ಕು. ಸಿನಿಮಾ ನೋಡಬಾರ್ದು ಅಂತ ಯಾರು ಹೇಳೋಕ್ಕಾಗಲ್ಲ. ಟಿಕೆಟ್ ತಗೊಂತೀವಿ, ದುಡ್ಡು ಕೊಡ್ತೀವಿ, ಸಿನಿಮಾ ನೋಡೋಕೆ ಹೋಗ್ತೀವಿ, ಯಾರು ಬೇಡ ಅನ್ನೋಕ್ಕಾಗತ್ತೆ?